ಇವತ್ತೇನೋ ಪಾಕಿಸ್ತಾನದವರು ಭಾರತೀಯರ ಒಂದು ಇದ್ರ ಮೇಲೆ ದಾಳಿ ಮಾಡಿ ಇಷ್ಟೊಂದು ಅನ್ಯಾಯ ಮಾಡಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳ ಒಂದು ಸಿಂಧೂರವನ್ನ ಇದ್ ಮಾಡಿದ್ದಾರೆ. ಅದಕ್ಕೆ ತಕ್ಕಾಗಿ ಇವತ್ತು ನಮ್ಮ ಭಾರತ ದೇಶ ಪಾಕಿಸ್ತಾನದ ಮೇಲೆ ಇವತ್ತು ದಾಳಿಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಭಾರತೀಯರ ಸೈನಿಕರಿಗೆ ನಾವೆಲ್ಲ ಶಕ್ತಿ ತುಂಬುವಂತ ಒಂದು ಕೆಲಸವನ್ನ ನಾವು ಭಾರತೀಯರಾಗಿ ಎಲ್ರೂ ಒಂದು ಒಗ್ಗಟ್ಟಿನಿಂದ ಮಾಡ್ತಾ ಇದ್ದೀವಿ. ಅವರಿಗೆಲ್ಲರಿಗೂ ದೇವರು ಶಕ್ತಿಯನ್ನ ನೀಡಿ ನಮ್ಮ ಭಾರತ ದೇಶ ಗೆದ್ದು ಬಂದು ಭಾರತೀಯರ ಒಂದು ಏನು ಈ ಅಂತ್ಯ ಆಗಿದೆ, ಅವರೆಲ್ಲ ಆತ್ಮಕ್ಕೆ ಶಾಂತಿ ಸಿಗುವಂತದ್ದಾಗ್ಲಿ ಅಂತ ಹಾರೈಸ್ತೀವಿ. ಈ ಯಾತ್ರೆ ಬಹಳ ಅದ್ದೂರಿಯಾಗಿ ಆಗ್ತಾ ಇದೆ. ಭಾರತೀಯರ ಒಂದು ಒಗ್ಗಟ್ಟು, ನಾವೆಲ್ಲ ಒಂದೇ ಅನ್ನೋದ್ರ ಮುಖೇನ ಇವತ್ತು ಒಂದು ಅಂತ್ಯ ಆಡೋದಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಸೈನಿಕರಿಗೆ ದೇವರ ಆಶೀರ್ವಾದ, ಭಾರತೀಯರೆಲ್ಲರ ಆಶೀರ್ವಾದ ಅವರು ಸಿಗ್ಲಿ ಅಂತ ಆಶಿಸ್ತೀವಿ.
ಸೈನಿಕರೇ, ದೇಶದ ಜನತೆ, ನಿಮ್ಮ ಖಂಡಿತವಾಗಿ ಯಾರು ಕೂಡ.
ಹಲೋ, ಸೇವಾದಳದವರು ಎಲ್ಲ ಫ್ಲಾಗ್ ಇಟ್ಕೊಂಡು ಮುಂದೆ ಬರಬೇಕು. 100 ಫ್ಲಾಗ್ಸ್, ಬಟ್ಟೆದು ಫ್ಲಾಗ್ ಇಟ್ಕೊಂಡು ಬರಬೇಕು. ವೆಹಿಕಲ್ ಯಾವ್ಯಾವ್ದಿದೆ ವೆಹಿಕಲ್, ಮಂಜು, ಇದು ಇವರು ಯಾರು, ರಾಜು ಮುಂದೆ ಇಲ್ಲಿ ನಮ್ಮ ಕೈ ರಾಜು. ಈಗ ಅನೌನ್ಸ್ ಮಾಡುವಂತ ವೆಹಿಕಲ್ ಎರಡು ಆಯ್ತು ಬರ್ಲಿ. ಇಲ್ಲಿ ಮುಂದೆ ಫಸ್ಟ್ ಬಿಗಿನಿಂಗು ಇದು ಇದೊಂದು ನಿಲ್ಲಿಸ್ಬೇಕು. ಅದು ವೆಹಿಕಲ್ ಮುಂದೆ ಫ್ರಂಟ್ ಅಲ್ಲಿ ಹೋಗ್ಬೇಕು.